ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ನಾನ್ನೂರ ಹದಿಮೂರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಕಾರುಣ್ಯ ಮತ್ತೆ ಕಾವೇರಿ ಇಬ್ಬರ ನಡುವೆ ಜಗಳ ಆಗ್ತಾ ಇರತ್ತೆ. ಅಂದ್ರೆ ಒಂದು ರೂಮಲ್ಲಿ ಡೋರ್ ಲಾಕ್ ಮಾಡ್ಕೊಂಡು ಜಗಳ ಮಾಡ್ತಾ ಇರ್ತಾರೆ. ನನ್ನ ಮಗಳನ್ನ ಏನ್ ಮಾಡ್ದೆ ಅಂತ ಕೇಳ್ತಾ ಇರ್ತಾಳೆ ಕಾರುಣ್ಯ. ಅದಕ್ಕೆ ಇವಳು ಉತ್ತರ ಏನು ಕೊಡೋದಿಲ್ಲ. ಈ ರೀತಿ ಜಗಳ ಕೂಡ ಮಾಡ್ತಾ ಇರ್ತಾಳೆ. ಇದೇ ಟೈಮಲ್ಲಿ ವೈಷ್ಣವ್ ಮತ್ತೆ ಕೃಷ್ಣ ಮತ್ತೆ ಸುಪ್ರೀತಾ ಮೂರ್ ಜನನು ಕೂಡ ಮನೆಗೆ ಬಂದಿರ್ತಾರೆ. ಮನೆಗೆ ಬಂದು ಡೋರ್ನ ನಾಕ್ ಮಾಡ್ತಾರೆ, ಬಟ್ ತೆಗಿಯೋದಿಲ್ಲ. ಇಲ್ಲಿ ಒಳಗಡೆಯಿಂದ ಕಾವೇರಿ ತುಂಬಾ ನಾಟಕ ಮಾಡ್ತಾ ಇರ್ತಾಳೆ. ಅದೇ ರೀತಿ ಇವರು ಕೂಡ ಬಡಿತಾ ಇರ್ತಾರೆ. ಅಮ್ಮ ಏನಾಯ್ತು ತೆಗಿ ತೆಗಿ ಅಂತ ಹೇಳ್ತಿರ್ತಾನೆ, ಬಟ್ ಅಲ್ಲಿ ತೆಗಿಯೋದಿಲ್ಲ. ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕೃಷ್ಣ ಮತ್ತೆ ವೈಷ್ಣವ ಇಬ್ರು ಸೇರಿ ಆ ಡೋರನ್ನ ಜೋರಾಗಿ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಕಾವೇರಿ ಜಾಸ್ತಿ ನಾಟಕ ಮಾಡ್ಕೊಂಡು ನನ್ನ ಶೂಟ್ ಮಾಡ್ಬೇಡ ಶೂಟ್ ಮಾಡ್ಬೇಡ ಅಂತ ಅವಳಿಗೆ ಅವಳೆ ಶೂಟ್ ಮಾಡ್ಕೊಂಡ್ಬಿಡ್ತಾಳೆ. ಸಡನ್ ಆಗಿ ಶೂಟ್ ಮಾಡ್ಕೊಂಡ ತಕ್ಷಣ ಕೆಳಗ್ ಬಿದ್ದೋಗ್ತಾಳೆ. ಅಷ್ಟರಲ್ಲೇ ಕೃಷ್ಣ ಮತ್ತೆ ವೈಷ್ಣವ್ ಸೇರಿ ಡೋರನ್ನ ಓಪನ್ ಮಾಡಿ ಒಳಗಡೆ ಬರ್ತಾರೆ. ಇಲ್ಲಿ ಕಾವೇರಿ ಒಂದಷ್ಟು ದೂರ ಹೋಗ್ಬಿಟ್ಟು ಬಿದ್ದೋಗಿರ್ತಾಳೆ. ಅಂದ್ರೆ ಅವಳಿಗೆ ಅವಳೇ ಶೂಟ್ ಮಾಡ್ಕೊಂಡು ಬಿದ್ದೋಗಿರ್ತಾಳೆ. ಬಂದ ತಕ್ಷಣ ನೋಡಿದ ತಕ್ಷಣ ಅವರೆಲ್ಲ ತುಂಬಾ ಗಾಬರಿ ಆಗುತ್ತೆ. ಏನಾಯ್ತು ಏನಾಯ್ತಮ್ಮ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಕೂಡ ಅವಳನ್ನ ಕಾವೇರಿನ ಎತ್ಕೊಂಡು ಒಂದು ಸೀಟ್ ಮೇಲೆ ಕೂರಿಸ್ತಾಳೆ. ಇಲ್ಲಿ ಕಾರುಣ್ಯ ಮಾತ್ರ ಏನಾಯ್ತು ಅಂತ ಗೊತ್ತಾಗದೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಕಾವೇರಿ ಮಾತ್ರ ನೆಲಕ್ ಬಿದ್ದೋಗಿರ್ತಾಳೆ. ಇದಿಷ್ಟು ಆದ ತಕ್ಷಣ ಕೃಷ್ಣ ಆಂಬುಲೆನ್ಸ್ಗೆ ಫೋನ್ ಮಾಡಿ ಅಂತ ಹೇಳ್ತಾನೆ. ಸುಪ್ರೀತಾ ಬೇಗ ಫೋನ್ ಮಾಡಿ ಆಂಬುಲೆನ್ಸ್ಗೆ ಹೇಳ್ತಾಳೆ. ಅದಾಗಿ ಸ್ವಲ್ಪ ತಾಗಿದ ತಕ್ಷಣ ಪ್ರತಿಯೊಬ್ರು ಕೂಡ ಕಾರುಣ್ಯಗೆ ಬೈಲಿಕ್ಕೆ ಶುರು ಮಾಡ್ಕೊಂತಾರೆ. ಫಸ್ಟು ವೈಷ್ಣವ್ ಬೈತಾನೆ, ಏನಂಟಿ ಅಷ್ಟೊಂದು ಕೋಪ ಆಯ್ತು ನೀವು ಶೂಟ್ ಮಾಡುವಷ್ಟು, ಸ್ವಲ್ಪ ತಾಳ್ಮೆ ಇಲ್ವಾ ಅಂತ ಬೈತಾನೆ. ಅದಾದ್ಮೇಲೆ ಗಂಗಾ ಕೂಡ ಬೈತಾಳೆ, ಅಜ್ಜಿ ಕೂಡ ಬೈತಾಳೆ, ಪ್ರತಿಯೊಬ್ರು ಕೂಡ ಬೈಲಿಕ್ಕೆ ಶುರು ಮಾಡ್ತಾನೆ. ಆಮೇಲೆ ಕೃಷ್ಣ ಹೇಳ್ತಾನೆ, ನಿಮ್ ಫ್ಯಾಮಿಲಿನೇ ಹೀಗೆ ಕೊಲೆಗಾರರ ವಂಶ ಆಗಿದೆ, ನಿನ್ ಮಗಳೂ ಹೀಗೆ ಇದ್ಲು, ಆಮೇಲೆ ಅಮ್ಮನೂ ಕೂಡ ಇದೇ ರೀತಿ ಮಾಡ್ತಾ ಇದ್ದಾಳೆ, ಸ್ವಲ್ಪ ಆದ್ರೂ ಪ್ರಜ್ಞಾನ ಇಲ್ವಾ, ಅಷ್ಟೊಂದು ಕಠೋರವಾಗಿದೆ ನಿಮ್ ಮನ್ಸು ಅಂತೆಲ್ಲ ಬೈತಾ ಇರ್ತಾನೆ. ಅದೇ ರೀತಿ ಲಕ್ಷ್ಮಿಗೆ ಕಾರುಣ್ಯ ಕೇಳ್ತಾಳೆ, ಲಕ್ಷ್ಮಿ ಪ್ಲೀಸ್ ನನ್ನ ನಂಬು ಅಂತ ಕೇಳ್ತಾಳೆ. ಇಲ್ಲ ಆಂಟಿ, ಕೂತ್ ಮಾತಾಡೋದಾಯ್ತಲ್ಲ, ಈ ರೀತಿ ಎಲ್ಲ ದುಡ್ಕೋಕ್ ಯಾಕೆ ಹೋಗಿದ್ರಿ, ಸ್ವಲ್ಪ ಮಿಸ್ ಆಗಿದ್ರೆ ಹತ್ತಿಗೆ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಕತೆ ಅಂತೆಲ್ಲ ಲಕ್ಷ್ಮಿ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಗಂಗಾ ಕೂಡ ಅದೇ ರೀತಿ ಬೈತಾಳೆ. ಇಲ್ಲಿ ಕಾವೇರಿ ಮಾತ್ರ ಒಂದು ಕಡೆ ಕುತ್ಕೊಂಡು ಪ್ರತಿಯೊಂದು ಕೂಡ ಕೇಳಿಸ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ಕಾರುಣ್ಯನ ಪ್ರತಿಯೊಬ್ರು ಕೂಡ ಬೈತಾ ಇರ್ತಾರೆ ಹೊರತು ಯಾರು ಕೂಡ ಅವಳು ಹೇಳೋದನ್ನ ಕೇಳೋದೇ ಇಲ್ಲ. ಅಷ್ಟೊತ್ತಿಗಾಗ್ಲೇ ಪೊಲೀಸ್ನವರು ಮನೆಗೆ ಬರ್ತಾರೆ. ಇಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ಗೆ ಲಕ್ಷ್ಮಿ ಅವರು ಕಂಪ್ಲೇಂಟ್ ಕೊಟ್ಟಿದ್ರು, ಅದಕ್ಕೋಸ್ಕರ ಬಂದ್ವಿ ಅಂತ ಹೇಳ್ತಾರೆ. ತಕ್ಷಣ ಅಲ್ಲಿಗೆ ಕೃಷ್ಣ ಹೋಗ್ಬಿಟ್ಟು, ಹೌದು ಸರ್ ಬನ್ನಿ, ಒಳ್ಳೆ ಟೈಮ್ಗೆ ಬಂದ್ಬಿಟ್ರಿ, ಇಲ್ಲಿ ನಮ್ಮ ಮನೇಲಿ ಒಂದು ಮರ್ಡರ್ ಅಟೆಂಪ್ಟ್ ಆಗಿದೆ, ಬನ್ನಿ ಅಂತೇಳಿ ಒಳಗ್ ಕರ್ಕೊಂಡು ಹೋಗ್ತಾರೆ. ತಕ್ಷಣ ಅಲ್ಲಿ ರೂಮ್ ಹತ್ರ ಹೋಗಿ ಪ್ರತಿಯೊಂದು ಕೂಡ ನೋಡ್ತಾರೆ ಏನಾಗಿದೆ ಅಂತ. ಇವಳೇ ಶೂಟ್ ಮಾಡಿದ್ದು, ಇವಳನ್ನ ಫಸ್ಟ್ ಅರೆಸ್ಟ್ ಮಾಡಿ ಅಂತ ಕೃಷ್ಣ ಜೋರಾಗಿ ಹೇಳಲಿಕ್ಕೆ ಶುರು ಮಾಡ್ತಾನೆ. ಆಗ ಪೊಲೀಸು, ಇಷ್ಟು ಬೇಗ ನಾವು ಅರೆಸ್ಟ್ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೊಂದ ಕಂಪ್ಲೇಂಟ್ ಕೊಡ್ಬೇಕು, ಅದಾದ್ಮೇಲೆ ನಾವು ಅರೆಸ್ಟ್ ಮಾಡ್ಲಿಕ್ಕೆ ಆಗುತ್ತೆ ಅಂತ ಪೊಲೀಸವರು ಹೇಳ್ತಾರೆ. ಆದ್ರೆ ಇಲ್ಲಿ ಕಾರುಣ್ಯ ಮಾತ್ರ ಎಲ್ಲಾರನು ಬೇಡ್ಕೊಂತ ಇರ್ತಾಳೆ, ಪ್ಲೀಸ್ ನಾನು ನಂಬಿ, ಈ ರೀತಿ ನಾನು ಮಾಡಕ್ ಹೋಗಿಲ್ಲ, ಇಲ್ಲಿ ಕಾವೇರಿ ತುಂಬಾ ನಾಟಕ ಮಾಡ್ತಾ ಇದ್ದಾಳೆ, ಕಾವೇರಿ ಪ್ಲೀಸ್ ಒಪ್ಕೋ ಒಪ್ಕೋ ಅಂತ ಕಾರುಣ್ಯ ಪರಿಪರಿಯಾಗಿ ಬೇಡ್ಕೊಂತಾ ಇರ್ತಾಳೆ. ಬಟ್ ಯಾರು ಕೂಡ ಅವಳ ಮಾತನ್ನ ಕೇಳೋದಿಲ್ಲ. ಅಷ್ಟರಲ್ಲಿ ಆಂಬುಲೆನ್ಸ್ ಕೂಡ ಬರುತ್ತೆ. ತಕ್ಷಣ ಕಾವೇರಿನ ಕರ್ಕೊಂಡು ಆಂಬುಲೆನ್ಸ್ಗೆ ಅಂತ ಪ್ರತಿಯೊಬ್ರು ಕೂಡ ಎತ್ಕೊಂಡು ಹೋಗ್ತಾರೆ. ಅಷ್ಟರಾಗ್ಲೇ ಪೊಲೀಸ್ ಕೂಡ ಅವಳನ್ನ ಕಾರುಣ್ಯನ ಅರೆಸ್ಟ್ ಮಾಡ್ಕೊಂಡು ಹೊರಗಡೆ ಕರ್ಕೊಂಡ್ ಬರ್ತಾರೆ. ಹೊರಗಡೆ ಬಂದಾಗ ಒಂದ್ ಕಡೆ ಆಂಬುಲೆನ್ಸ್, ಒಂದ್ ಕಡೆ ಪೊಲೀಸ್ನವರು ಇಬ್ರು ಕೂಡ ಇರ್ತಾರೆ. ಇಲ್ಲಿ ಕಾರುಣ್ಯಗೆ ಮನ್ಸಲ್ಲಿ ತುಂಬಾ ಕೋಪ ಬರುತ್ತೆ. ಅವಳು ನೋಡಿದ ತಕ್ಷಣ ಯಾವ ರೀತಿ ಮೋಸ ಮಾಡಿದ್ಲು, ಯಾವ ಯಾವ ರೀತಿ ನಾಟಕ ಮಾಡಿದ್ಲು ಅಂತ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ಕಾವೇರಿ ಮಾತ್ರ ಭಾನು ಹೇಳಿದಂತ ಪ್ಲಾನ್ ಪ್ರತಿಯೊಂದು ಕೂಡ ವರ್ಕೌಟ್ ಆಯ್ತು ಅಂತ ಮನ್ಸಲ್ಲೇ ಅಂದ್ಕೊಂಡು ಅಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ತಕ್ಷಣ ಇದೆಲ್ಲ ಆಗಿದ್ದಾದ್ಮೇಲೆ ಇಲ್ಲಿ ಕಾರುಣ್ಯ ಮತ್ತೆ ಲಕ್ಷ್ಮಿನ ಮಾತಾಡಿಸ್ಬೇಕಂತ ಐದು ನಿಮಿಷ ಪರ್ಮಿಷನ್ ಪೊಲೀಸ್ನ ಕೇಳ್ಕೊಂಡು ಇಲ್ಲಿ ಪ್ರತಿಯೊಂದು ಕೂಡ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಲಕ್ಷ್ಮಿ, ನೀನ್ ಮಾತ್ರ ನನ್ನ ನಂಬೋದು, ಇಲ್ಲಿ ಬೇರೆ ಯಾರು ಕೂಡ ಇಲ್ಲಿ ನಂಬಲ್ಲ, ಅವಳು ಎಲ್ಲ ಪ್ರತಿಯೊಂದು ಕೂಡ ನಾಟಕ ಮಾಡ್ತಾ ಇದ್ದಾಳೆ, ಪ್ಲೀಸ್ ನನ್ನ ನಂಬು ಅಂತ ಅವಳು ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಾಗ್ಲೇ ಅಜ್ಜಿ ನೋಡ್ಬಿಟ್ಟು ಕೊಲೆಗಾತಿ ಹತ್ರ ಏನ್ ಮಾತು, ಲಕ್ಷ್ಮಿ ಬಾ ಒಳಗೆ ಅಂತ ಕರೀತಾರೆ. ತಕ್ಷಣ ಪೊಲೀಸರು ಕೂಡ ಹೇಳ್ತಾರೆ, ಪೊಲೀಸರೇ ಹಿಡ್ಕೊಂಡೋಗಿ ಅಂತ ಹೇಳ್ತಾರೆ. ತಕ್ಷಣ ಅವರು ಕಾರುಣ್ಯನ ಜೀಪಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದಾಗಿ ಸ್ವಲ್ಪ ಹೊತ್ತಾಗಿ ನೈಟಲ್ಲಿ ಕಾವೇರಿ ಕೂಡ ಮನೆಗೆ ಕರ್ಕೊಂಡ್ ಬರ್ತಾರೆ. ಎಲ್ಲ ಓಕೆನಾ ಅಂತ ಪ್ರತಿಯೊಬ್ರು ಕೂಡ ಕೇಳ್ತಾರೆ. ಈಗ ಓಕೆ, ಹುಷಾರಾಗಿದ್ದಾರೆ, ಟ್ಯಾಬ್ಲೆಟ್ ತಗೊಂಡ್ರೆ ಸರಿಯಾಗುತ್ತೆ ಅಂತ ಡಾಕ್ಟರ್ ಕೂಡ ಹೇಳಿದ್ದಾರೆ ಅಂತ ಹೇಳ್ತಾರೆ. ಮನೆಗೆ ಬಂದ ತಕ್ಷಣ ಅಲ್ಲಿ ಒಬ್ರು ಕೂತಿರ್ತಾರೆ. ಅಂದ್ರೆ ಯಾರು ಅಂತ ಕೇಳಿದಾಗ ಇದು ಕೀರ್ತಿ ಫೋನು, ಅದನ್ನ ಅನ್ಲಾಕ್ ಮಾಡಿಸ್ಲಿಕ್ಕೆ ಕರ್ಕೊಂಬಂದಿದ್ದೀನಿ ಅಂತ ಲಕ್ಷ್ಮಿ ಹೇಳ್ತಾಳೆ. ಆಗ ಕಾವೇರಿಗೆ ತುಂಬಾ ಶಾಕ್ ಆಗುತ್ತೆ. ಏನಪ್ಪಾ ಇವಳು ಈ ರೀತಿ ಎಲ್ಲ ಮಾಡ್ತಾ ಇದ್ದಾಳಲ್ಲ, ಇದರಲ್ಲಿ ಕೆಲವೊಂದಷ್ಟು ವಿಡಿಯೋಸ್ ಕೂಡ ಇದರಲ್ಲಿ ಇದೆ ಅಂತ ಕೀರ್ತಿ ಹೇಳಿದ್ಲು. ಅದನ್ನ ಜ್ಞಾಪಿಸ್ಕೊಂಡು ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಲಕ್ಷ್ಮಿ ನಿಂಗೆ ಯಾಕೆ ಇದೆಲ್ಲ ಬೇಕು, ಸುಮ್ಮನೆ ಇರಕ್ ಆಗೋದಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ತಕ್ಷಣ ವೈಷ್ಣವ್ ಕೂಡ ಸಿಟ್ಟು ಬರುತ್ತೆ. ಲಕ್ಷ್ಮಿ ನಿನ್ ಹತ್ರ ಮಾತಾಡ್ಬೇಕು, ಸೊ ಬಾ ಅಂದ್ಬಿಟ್ಟು ಅಲ್ಲಿಂದ ಕರೀತಾನೆ. ಆದ್ರೆ ಇಲ್ಲಿ ಕಾವೇರಿಗೆ ಮಾತ್ರ ತುಂಬಾ ಭಯ ಆಗ್ತಿರುತ್ತೆ, ಅದ್ರಲ್ಲಿ ಏನ್ ಸಿಗುತ್ತೋ ಏನೋ ಅಂತ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.